ಹ್ಮ್ ಪುಟಾಣಿ ಅವಳಷ್ಟು ಎಲೆ ತಂದ ಇಷ್ಟೇ ಚಕ್ಲದ್ದ.
ಬಾರ ಸುಬ್ಬಿ.
ಹ್ಞೂ ಮಾಮ.
ಸುಬ್ಬಿ.
ಹ್ಮ್ ಕಾಲು ತೊಳ್ಕೊಳ್ಳೋಣ ಬಾ ಚಿನ್ನಿ, ಕಾಲು ಕಾಲು.
ನೀರು ಕುಡ್ದ?
ಹ್ಮ್ ಬಾ. ಹ್ಮ್ ಬಾ.
ಹ್ಮ್ ಆಯ್ತು.
ಅವಳನ್ ಬಿಟ್ಬಿಟ್ರೆ ಅವಳು ಇರ್ತಾಳೆ ಇಲ್ಲ.
ಹಲೋ ವಿಡಿಯೋ ಮಾಡಿ. ಹಲೋ, ಏನ್ ಮಾಡ್ತಿದ್ದೀರದ? ಏ ಇಲ್ಲ ನೋಡಿ, ಅಪ್ಪಂಗೆ ತೋರ್ಸೋಣ, ಅಪ್ಪಂಗೆ ವಿಡಿಯೋ ಕಾಲ್ ಮಾಡೋಣ.
ಮಕ್ಕ ತೋರ್ಸು. ಓ ಮಕ್ಕ ತೋರ್ಸು ಅಪ್ಪಂಗೆ.
ಏ ದೂಕನ್ ದೂಕನೇನು ಸಾಕು.
ಹ್ಞೂ ವರ್ಷ ಫಲ ಬಿಡ್ತಾ ಇದೆ ತೋಟದಲ್ಲಿ. ಈ ಅಲ್ಲಲ್ಲಲ್ಲಲ್ಲೇ ಒಂದೊಂದು ಒಂದೊಂದು ಹೊಡೆದಿದೆ ಈ ಥರ ಈ ಥರ. ನಮ್ದಂತೂ ಅಲ್ಲ ತೋಟ, ನಮ್ಮ ಅಮ್ಮನ ತಂಗಿ ಮನೆದು ಬಂದಿದ್ವಿ. ಮುಂದಿನ ವರ್ಷದಿಂದ ಎಲ್ಲ ಸಹ ಎಲ್ಲಾನು ಬಿಡುತ್ತೆ ಒಂದೊಂದು ಬಿಟ್ಟು. ಈ ವರ್ಷ ಎಲ್ಲ ಬಿಟ್ಬಿಟ್ಟಿದೆ. ಒಂಬಳೆ ಹೊಡೆದೈತೆ ಇದು. ಮತ್ತೆ ಇಲ್ಲಿ ಫಸಲೆ ಬಿಟ್ಬಿಟ್ಟೈತೆ ನೋಡಿ, ಎಷ್ಟು ಚಂದ ಕಾಣ್ತೈತೆ.
ಹಾಯ್ ಹಾಯ್, ನೀವು ಅಂಬಳೆ ತೆಗಿ ತೋರಿಸಿ. ಅವಳಿಗೆ ಆಸೆ ಆಗೋಯ್ತು.
ಕಿತಾಪತಿ, ಬರೀ ಕಿತಾಪತಿ ಇದು.
ತಾತಂಗ್ ತೋರ್ಸಲಿ, ತಾತ ಬೈತದೆ. ಹೋಗು ಜೋರಾಗಿ. ಅಪ್ಪ, ಹಾ ಇಲ್ಲಾಡ್ ಕಿತ್ಕೊಂಡಿರೋದ.
ಹೊಸಂಬಳೆ ಅದೇ ಕಳ್ಳೆ ಉಳಾಡ್ತಿತ್ತು, ಒಂದ್ ಚೂರು ಎಬ್ಬಿದ್ದೆ.
ಅಯ್ಯೋ ಉಸಂಬಳೆ.
ಲೇ ಎಳೆಯಲೇ.
ಸುಮ್ಮನೆ ಔಷಧಿ ಔಷಧಿ
Hi, welcome back to my YouTube channel.
ಎಷ್ಟು ಬೇಡ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮ ಆಂಟಿರೂರು ಕೋಳಿಹಳ್ಳಿ ಹೀರಳ್ಳಿ ಹತ್ರ ದಾವಸ್ಪೇಟೆ ಬಂದಿರುತ್ತಲ್ಲ, ಅಲ್ಲಿಗೆ ಬಂದಿದ್ದೀವಿ. ಬೆಳಗ್ಗೆನೆ ಬಂದ್ವಿ. ಇವತ್ತು ನನ್ನ ತಮ್ಮ ಇಡೀ ತೋಟನೆಲ್ಲ ತೋರಿಸ್ತೀನಿ ಅಂತೇಳಿ ನನ್ನ ಜೊತೆ ನನ್ನ ಮಗಳು, ನಮ್ಮ ಆಂಟಿ ಮಗ ಎಲ್ಲರೂ ಬಂದಿದ್ದೀವಿ. ಹಾಯ್ ಮಾಡು ಚಿನ್ನಿ. ಹಾಯ್. ಹಾಂ, ನಮ್ಮ ಚಿಕ್ಕಪ್ಪ ಇವತ್ತೆಲ್ಲ ಸುಣ್ಣ ಹೊಡಿತಾ ಇದ್ದಾರೆ. ಎಲ್ಲ ಸುಣ್ಣ ಆಯ್ತದೆ ಸುಣ್ಣ ಆಯ್ತದೆ, ಏನು ಮಾಡಬೇಡ್ರಿ ಅಂತಾರೆ.
ಬರ ಚಿಕ್ಕ ಬರ. ಕೊಡ್ಬೇಡ ಬರ.
ಇದು ಇನ್ನು ಬೇಸಿಗೆ ಬರುತ್ತಲ್ಲ, ಬೇಸಿಗೆಗೆ ಗಿಡ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಸುಣ್ಣ ಹೊಡಿಯೋದು.
ಬಿಸಿಲು ಜಾಸ್ತಿ ಆಗುತ್ತೆ ಅಂತ ಹಳ್ಳಿ ಕಡೆ ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ. ಇವರು ಚಿಕ್ಕ ಚಿಕ್ಕ ಸೊಸಿಗಳಿಗೆ ಮಾಡಿದ್ದಾರೆ. ಇನ್ನು ಈಗ ಜಸ್ಟ್ ಈ ವರ್ಷ ನೆಕ್ಸ್ಟ್ ವರ್ಷ, ಈ ವರ್ಷ ಸ್ವಲ್ಪ ಸ್ವಲ್ಪ ಫಲ ಬಿಟ್ಟಿದೆ, ನೆಕ್ಸ್ಟ್ ವರ್ಷ ಜಾಸ್ತಿ ಬಿಡುತ್ತಲ್ಲ ಅಂತವಕ್ಕೆ. ಈ ಹಳೇದಿದೆಯಲ್ಲ ಅದಕ್ಕೆ ಮಾಡಲ್ಲ, ಏನು ಹಳೇದಿದೆ ಅದಕ್ಕೆ ಮಾಡಲ್ಲ, ಇನ್ನು ತುಂಬ ಚಿಕ್ಕದಿದೆ ಅದಕ್ಕೆ ಮಾಡಲ್ಲ. ಇವೆಲ್ಲ ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತು ವರ್ಷದ್ದು. ಇದು ಅವ್ರ ಅಪ್ಪಾರು ಹಾಕಿರೋದು. ಇವ್ರ ಅಪ್ಪಾರು ಚಿಕ್ಕ ವಯಸ್ಸಲ್ಲಿದ್ದಾಗ ಹಾಕಿದ್ರಂತೆ. ಇವಾಗ ಸುಮಾರು ನಮ್ಮ ಚಿಕ್ಕಪ್ಪಂಗೆ ಐವತ್ತು ವರ್ಷ, ಅಂದರೆ ಮೂವತ್ತು ನಲ್ವತ್ತು ವರ್ಷದಲ್ಲಿ. ಇದು ಇನ್ನು ಇವಾಗ ಮೂರು ವರ್ಷ, ತುಂಬ ನಾಲ್ಕು ವರ್ಷ ಆಗೈತೆ ಕರೆಕ್ಟಾಗಿ ಇವಾಗ ಹಾಕಿರೋದು. ನೋಡಿ ರೈತರಿಗೆ ಎಷ್ಟು ಇರುತ್ತೆ ಕೆಲಸ. ಇಲ್ಲೊಂದು ಎರಡು ಗಿಡ ಬಿಟ್ಬಿಟ್ಟಿದ್ದಾರೆ, ಅದಕ್ಕೆ ಹೊಡಿತಾ ಇದ್ದಾರೆ.
ಮಾಮನ್ ಕಳ್ಸು ಇಲ್ಲಿ ಮಗಳ ಆಡ ಆಟಾರಲ್ಲ.
ಎಲ್ಲ ಕಾಯಾಗಿದೆ,
ಈ ಚಿಕ್ಕ ಮರದಲ್ಲಿ ತೋರಿಸ್ತೀನಿ ಬಾ, ಚಿಕ್ಕ ಮರದಲ್ಲಿ ತೋರಿಸ್ತೀನಿ ಬಾ.
ಕಾಯಿ ಕಾಯಿ ಆಗೈತೆಲ್ಲ.
ಅಲ್ಲೋಡ.
ಮಾಮ ಕೊಡೋ ಅಂತೆ ಕೊಡೋ, ಚಿಕ್ಕವಕ್ ಮಾತ್ರನಾ?
ಇವು ನೋಡಿ ಬೆಂದೋಗ್ಯದ ನೋಡಿ, ಕಲರ್ ಕಲರ್ ಬಂದದ.
ಹ್ಮ್ ಕೆಲವೊಂದೆಲ್ಲ ಮಾರ್ಕೆಟಲ್ಲಿ ಮಾರೋರ್ಗೆ ಜಾಸ್ತಿ, ಬೆಳೆಯೋರ್ಗೆ ಕಮ್ಮಿ ಇದೆ. ಹಂಗಾಗಿ ರೈತರಿಗೆ ಯಾವುದ್ರಲ್ಲಾದ್ರೂ ಲಾಭನೇ ಇಲ್ಲ, ಕಷ್ಟಪಟ್ಟು ದುಡಿಯೋರು ಅವರು, ಬಟ್ ಮಾರೋರ್ಗೆ ಜಾಸ್ತಿ ಲಾಭ. ಇದು ತುಂಬ ಚಿಕ್ಕ ಗಿಡ, ಇದರಲ್ಲೂ ಈ ವರ್ಷದ ಒಂಬಳೆ ಬಿಟ್ಟಿದೆ, ಇನ್ನ ಪೂಜೆ ಮಾಡಿಲ್ಲ.
ಈ ವರ್ಷದ ಒಂಬಳೆ ಇನ್ನ ಪೂಜೆ ಮಾಡಿಲ್ಲ.
ಇವ್ರ ಮನೇಲಿ ಇವ್ರ ಅತ್ತೆ ಅವ್ರ ಹಸ್ಬೆಂಡ್ ತೀರೋಗಿದ್ರು ಅಂತ ಸೂತ್ಕಾಗೈತೆ ಅಂತ ಪೂಜೆ ಮಾಡಿಲ್ಲ ಯಾವುದಕ್ಕೂ. ಅದ್ಯಾರ್ದು ಮುಸ್ಕಿನ ಜೋಳ ಹಾಕೋರಲ್ಲ,
ಅದು ತಿನ್ನೋ ಪಾಪ್ಕಾರ್ನ್ ಜೋಳ ಅವು.
ಕಿತ್ಕೊಂಡ್ಬಿಡೋಣ.
ತಿಂದು ಪಾಪ್ಕಾರ್ನ್ ಮಾಡ್ತಾರಲ್ಲ ದೊಡ್ಡ ಜೋಳ.
ಹೇಳವ ಏನವ ಬಟ್ಟೆ ಕೊರಿತೈತೆ, ಖಾಲಿ ಇಡಕ್ಕಾಗ್ತಾ ಇಲ್ಲ, ಎಲ್ಲ ಕಷ್ಟ ಕೊರಿತೈತೆ. ಹಾ ಚಿನ್ನಿ ಈ ಕಡೆ ಹಾಯ್ ಮಾಡು, ಹಾಯ್ ಅನ್ನು. ಏಯ್ ಹಾಯ್ ಮಾಡು ಗಿಣಿ, ಹಾಯ್ ಅನ್ನು, ಹಾಯ್ ಅನ್ನು. ಅದಕ್ಕೆ
ಎಸ್ಬಾರ್ದು ಬಿಡು.
ಇಲ್ಲಿ ಒಂದ್ಸಲಿ ನಾವು ವಿಡಿಯೋ ಮಾಡಾಕಿದ್ವಿ, ಮಳೆಗಾಲದಲ್ಲಿ ನೀರು ಜಾಸ್ತಿ ಬರ್ತೈತೆ ಅಲ್ಲಿ ನಿಂತ್ಕೊಂಡು. ಇದು ಕೆರೆ, ಕೆರೆ ಏನ್ ಕೆರೆ ತುಂಬ ಬರದ ಇದು
ಇದು ದೇವರಹಳ್ಳಿ ಕೆರೆ, ಹಳೆ ನಿಟ್ಬಲ್ ಕೆರೆ, ಇದು ಸೇರ್ತು ತೊರೆ.
ದೇವರಸಳ್ಳಿ ಕೆರೆ ಮತ್ತೆ ಹಳೆ ನಿಜ್ಗಲ್ ಕೆರೆ, ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ ದೇವರಸಳ್ಳಿಲಿ.
ಅಲ್ಲಿಂದ ಬಂದು ಗೂಳೂರ್ ಕೆರೆಗೆ ಹೋಗುತ್ತೆ ತೊರೆ ನೀರು ಅಂತಾನೆ
ಇದು ಇಲ್ಲಿಂದ ಬಂದು ದೊಡ್ಡ ಗೂಳೂರು ಗಣಪತಿ ಫೇಮಸ್, ದೊಡ್ಡ ಗಣಪತಿ ಅಂತಾರಲ್ಲ ಅದು ತುಮಕೂರು ಹತ್ರ ಇದೆಯಲ್ಲ, ಆ ಗೂಳೂರು ಕೆರೆಗೆ ಸೇರುತ್ತಂತೆ ದೇವರಸಳ್ಳಿ.
ಅಲ್ಲಿಗೆ ಹೋಗುತ್ತೆ.
ಅಲ್ಲಿಂದ ಇಲ್ಲಿಗೆ ಒಂದು ಐದು ಕಿಲೋಮೀಟರ್ ಇದೆ.
ಕೋಳಹಳ್ಳಿ, ದೇವರಸಳ್ಳಿ, ಏ ಊರ ಸ್ಕೂಲ್ ಹೇಳಿ
ಹಾ ಹೇಳು. ಕೋಳಿಹಳ್ಳಿ they first ದೇವರಸಳ್ಳಿಯಿಂದ ಬಂದು ಕೋಳಿಹಳ್ಳಿ, ಕೋಳಿಹಳ್ಳಿಯಿಂದ ಬಂದು ಎಲ್ಗೋಗುತ್ತೆ?
ಮುಂದೆ ಮುಂದಕ್ಕೆ ಅದೇ ಹಂಗೆ ಹಂಗೆ ಒಳ್ಳಳ್ಳಿ ಮೇಲೆ ಊರ್ ಊರಿಗೆ ಸೇರ್ಕೊಂಡು ಹೋಗುತ್ತೆ
ಊರೂರ್ಗೆ ಇದೇ ಥರ ಮಾಡ್ಬಿಟ್ಟಿದ್ದಾರೆ, ಒಳ್ಳೆ ಚಾನಲ್ ಮಾಡ್ತಾರಲ್ಲ ಹಂಗೆ ಹಂಗೆ ಹೋಗುತ್ತೆ ತೊರೆ.
ತೊರೆ ಇದು.
ಮಳೆಗಾಲದಲ್ಲಿ ಮಾತ್ರ ಭಾಳ ಕ್ಯೂ ಊಟಾಗಿ ಹೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ತೇಲ್ತಾ ಇದೆ ಇದು. ಇದು ನೀರಲ್ಲೇ ಬೆಳೆಯೋ ಒಂದು ಸೊಸಿ, ಬೇರೆಲ್ಲ ಬರೀ ನೀರಿದ ಮೇಲೆ.
ಇದು ಶೋ ಗಿಡ ಅಂತಾನೆ ಮಾರ್ತಾರೆ ಕಣಲೆ, ಶೋ ಗಿಡ ಇದು, ಕಮಲ ಹೂವಿನ ತರ ಶೋ ಗಿಡಗಳು.
ಹೌದಾ?
ನಂಗೆ ಗೊತ್ತಿಲ್ಲ.
ಇದ್ರಲ್ಲಿ ಏಡಿಕಾಯಿ ಸೀಗಡಿ ಸೀಗಡಿ ಕಂಡ್ಬಿಟ್ಟೆ, ಕೈ ಜಾರ್ತದೆ.
ಇಲ್ಲ,
ಸೀಗಡಿ ಕಂಡ್ಬಿಟ್ಟೆ ಇದ್ರಲ್ಲಿ.
ಸಣ್ಣ ಸಣ್ಣ ಸೀಗಡಿ ಎಲ್ಲ ಇದೆ.
ಏ ಜಾರ್ತದೆ, ಕೆಳಿ ಕಿಳಿ ಬಿದ್ದೀಯಾ.
ಇಲ್ಲ ಕಣ, ಅಷ್ಟೊಂದು ಜಾಸ್ತಿ ಇಲ್ಲ. ಇಲ್ಲೆಲ್ಲ ಹರಿಯೋದು ಫಸ್ಟು ಇಲ್ಲೆಲ್ಲ.
ಇದಾಲೆ ನಿಂತೋಗೋ ಟೈಮು, ಬೇಸಿಗೆ ಅಲ್ವಾ?
ಬೇಸಿಗೆ ಬಂತಲ್ಲ, ಅದಕ್ಕೆ ನಿಂತೋಗೋ ಇದಕ್ಕೆ ಬಂದೈತೆ. ಆಮೇಲೆ ಏಡಿಕಾಯಿ ಎಲ್ಲ ಸಿಗ್ತಾ ಇತ್ತು ಇಲ್ಲಿ ಸಣ್ಣ ಸಣ್ಣದು ಕಲ್ಲಡೆ. ಇವಾಗ ಇಲ್ಲ ಅನ್ಸುತ್ತಲ್ಲ, ನೀರ್ ಕಮ್ಮಿ ಆಗೈತಲ್ಲ.
ಅವೇ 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 ಎಷ್ಟು ಇಷ್ಟಪ್ಪ ಅವು ಗೊತ್ತೇ?
ಮಗ್ಗಿ ಕಾಲ್ ಚುಚ್ಚದ ಎತ್ಕೋ ಬರತ್ತ.
ಅತ್ತ ನೋಡಿ, ಸಾಕು ನಡಿ, ಶೀತ ಆತದ.
ಕದ್ದು ಕಿತ್ಕೋತಾ ಇದ್ದೀವಿ. ಆಲ್ರೆಡಿ ಒಂದ್ ಕದ್ಬಿಟ್ವಿ. ಏನ್ ಮಾಡೋದು, ತಿನ್ಬೇಕಲ್ಲ. ಇದೆಲ್ಲ ಕಾಮನ್ ಹಳ್ಳಿ ಕಡೆ, ಆದ್ರೆ ಅವ್ರ ಕಣ್ಣಿಗೆ ಬೀಳ್ಬಾರ್ದಷ್ಟೇ. ಇರೋ ಮಚ್ಚ ಮಜ ಬೇರೆ ಯಂತ್ರಲ್ಲೂ ಸಿಗಲ್ಲ.
ಎಷ್ಟ್ ಕಿತ್ಕೋಬೇಕು ಗೊತ್ತಾ? ಇತ್ ಕಡೆ ಕಿತ್ಕೋಬಾರ್ದು, ಅತ್ ಕಡೆ ಕಿತ್ಕೊಳಂಬ. ಈ ಕಡೆ ನೋಡ್ಕೊಂಡು ಓಡಾಡ್ತಾರೆ.
ಇವಾಗ ನಾನು ಇವನು ಒಂದು ಪ್ಲಾನ್ ಮಾಡಿದೀವಿ ಕತ್ ಕಿತ್ಕೊಳ್ಳೋಣ ಅಂತ. ಬಟ್ಟೆ ಕೊರಿತಾ ಇದ್ದೆ, ಕಾಲೇ ಇಡಕ್ ಆಗ್ತಾ ಇಲ್ಲ, ಎಲ್ಲ ಕಷ್ಟ ಕೊರಿತಾ ಇದ್ದೆ. ಹಾ ಚಿನ್ನಿ ಈ ಕಡೆ ಹಾಯ್ ಮಾಡು, ಹಾಯ್ ಅನ್ನು. ಏಯ್ ಹಾಯ್ ಮಾಡು ಗಿಣಿ, ಹಾಯ್ ಅನ್ನು, ಹಾಯ್ ಅನ್ನು. ಅದಕ್ಕೆ.
ಇಸ್ಬಾರ್ದು ಬಿಡು. ಹೇಳು, ನಾನೇ ಬಂತಂತ. ಹ್ಮ್.
ನೀ.